Narendra Modi को डोनाल्ड ट्रंप के शपथ ग्रहण समारोह में नहीं बुलाया गया, यह अब तक सबको पता था, लेकिन अंबानी को डोनाल्ड ट्रंप के शपथ ग्रहण समारोह के लिए वीआईपी इनविटेशन मिला है। और ना केवल वीआईपी इनविटेशन मिला है, बल्कि डोनाल्ड ट्रंप के साथ में एक खास कैंडल लाइट डिनर नीता अंबानी, मुकेश अंबानी की पत्नी, यानी सेठ और सेठानी दोनों जा रहे हैं अमेरिका, और दोनों जाकर के शपथ ग्रहण समारोह में भी शामिल होंगे और सेठ और सेठानी डोनाल्ड ट्रंप के बगल में बैठ करके कैंडल लाइट डिनर भी करेंगे।
ನರೇಂದ್ರ ಮೋದಿ ಅವರ ಆಪ್ತ ಮಿತ್ರ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ರೂಪಾಯಿಯಲ್ಲಿ ವ್ಯಾಪಾರ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೇನೆ, ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾನೆ ಅಂತೇಳಿ ರೂಪಾಯಿಯಲ್ಲಿ ವ್ಯಾಪಾರ ಮಾಡುವಂತಹ ದುಸ್ಸಾಹಕ್ಕೆ ಕೈ ಹಾಕಬೇಡಿ ಅಂತೇಳಿ ಬೇರೆ ರಾಷ್ಟ್ರಗಳ ಜೊತೆ ಭಾರತಕ್ಕೂ ಎಚ್ಚರಿಕೆ ಕೊಟ್ಟಿರುವಂಥದ್ದು. ನರೇಂದ್ರ ಮೋದಿ ಅವರ ಆಪ್ತ ಮಿತ್ರ ಡೊನಾಲ್ಡ್ ಟ್ರಂಪ್ ಕೋವಿಡ್ ಅಂತಹ ಸಮಯದಲ್ಲಿ ಡೊನಾಲ್ಡ್ ಟ್ರಂಪ್ ಅನ್ನ ಭಾರತಕ್ಕೆ ಕರ್ಕೊಂಡು ಬಂದು ನಮಸ್ತೆ ಟ್ರಂಪ್ ಮಾಡಿ ಏನು ಅಪ್ಪಿ ಮುದ್ದಾಡಿ ನರೇಂದ್ರ ಮೋದಿಯವರು ಡೊನಾಲ್ಡ್ ಟ್ರಂಪ್ ಇಬ್ಬರು ಆಪ್ತ ಮಿತ್ರ ಅಂತ ತೋರಿಸ್ಕೊಂಡಿರುವಂಥದ್ದು. ನಾವು ಭಾರತೀಯರು ಎಷ್ಟು ಮೂರ್ಖರಿದ್ದಾರೆ, ಎಷ್ಟು ಮುಟ್ಟಾಳರಿದ್ದಾರೆ ಅನ್ನೋದಕ್ಕೆ ಡೊನಾಲ್ಡ್ ಟ್ರಂಪ್ನ ದೇವಾಲಯವನ್ನ ಮಾಡ್ತಾರೆ. ಡೊನಾಲ್ಡ್ ಟ್ರಂಪ್ನ ಫೋಟೋ ಇಟ್ಕೊಂಡು ಹವನ ಹೋಮಗಳನ್ನ ಮಾಡಿದ್ರು. ದೇವರು ಆಂಜನೇಯ ಸ್ವಾಮಿ, ಏನು ಗಣೇಶ ಇವ್ರ ಮುಂದೆ, ರಾಮನ ಮುಂದೆ ಇಟ್ಟು ಡೊನಾಲ್ಡ್ ಟ್ರಂಪ್ ಫೋಟೋ ಇಟ್ಟು ಅಭಿಷೇಕಗಳನ್ನ ಮಾಡ್ತಾರೆ. ಇಂತಹ ಮೂರ್ಖ ಭಾರತೀಯರು ಇರೋವರೆಗೂ ನಮ್ಮ ದೇಶ ಯಾವತ್ತಾದ್ರೂ ಉದ್ಧಾರ ಆಗುತ್ತೇನ್ರಿ? ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಹವನ ಹೋಮಗಳನ್ನೆಲ್ಲ ಮಾಡಿದ್ರು ಸಹ ಇವತ್ತು ನರ ಡೊನಾಲ್ಡ್ ಟ್ರಂಪ್ ನರೇಂದ್ರ ಮೋದಿ ಅವರನ್ನ ಅವರ ಪದಗ್ರಹಣ ಕಾರ್ಯಕ್ರಮಕ್ಕೆ ಕರೆದಿಲ್ಲ ಅಂತಂದ್ರೆ ಭಾರತ ಸುಳ್ಳು ಹೇಳ್ತಾ ಇದೆ ಅಂತೇಳಿ, ಭಾರತ ಸುಳ್ಳು ಹೇಳ್ತಾ ಇದೆ ಅಂಕಿಅಂಶಗಳ ವಿಚಾರದಲ್ಲಿ ಅಂತೇಳಿ ಕಾಲಜ್ಞಾನಿಗಳು ಹೇಳಿದ್ರು. ನಮ್ಮ ದೇಶ ಮುಂದೆ ದೇಶವನ್ನು ಆಳುವಂತವನು ಕಳ್ಳ ಸುಳ್ಳನಾಗ್ತಾನೆ, ಸುಳ್ಳನಾಗ್ತಾನೆ, ಸುಳ್ಳಿನಿಂದ ದೇಶ ನಡೆಯುತ್ತೆ ಅಂತ ಹೇಳಿದ್ರು. ಇವತ್ತು ಭಾರತ ದೇಶದಲ್ಲಿ ನಡೀತಾ ಇರುವುದೇ ಅದೇ. ನರೇಂದ್ರ ಮೋದಿ ಅವರು ಕಳೆದ ಹತ್ತು ವರ್ಷಗಳಲ್ಲಿ, ಹತ್ತು ವರ್ಷದ ಹಿಂದೆ ಒಂದು ವರ್ಷ ಚುನಾವಣಾ ಪ್ರಚಾರಗಳಿಂದ ತೆಗೆದುಕೊಂಡ್ರೆ ಹನ್ನೊಂದು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಹೇಳಿದಂತಹ ಸುಳ್ಳುಗಳನ್ನ ನೀವು ಒಂದು ಸರಿ ಮೆಲುಕು ಹಾಕುವಂತ ಬನ್ನಿ. ಬರೀ ಸುಳ್ಳುಗಳನ್ನ ಹೇಳಿ ಕಪ್ಪು ಹಣದ ವಿಚಾರ ಇರ್ಬೋದು, ಡಿಮಾನಿಟೈಸೇಷನ್ ಇರ್ಬೋದು, ರೈತರ ಸಾಲ ಮನ್ನಾ ಇರ್ಬೋದು, ಏನೆಲ್ಲ ಸುಳ್ಳು ಹೇಳಿದ್ರು, ಯಾವ ಸುಳ್ಳು ಇವತ್ತು ನರೇಂದ್ರ ಮೋದಿ ಅವರಿಗೆ ರಿವರ್ಸ್ ಆಗ್ತಾ ಇದೆ. ಅವತ್ತು ಸುಳ್ಳು ಅವರಿಗೆ ಖುಷಿ ಕೊಟ್ಟಿತ್ತು, ಆದರೆ ಇವತ್ತು ಅದು ರಿವರ್ಸ್ ಆಗ್ತಾ ಇದೆ. ಇದನ್ನ ಏನು ವೈಭವೀಕರಿಸಿದಂತಹ ಮಾಧ್ಯಮಗಳು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಲ್ಲ, ಮಾಧ್ಯಮಗಳು ಆತ್ಮವಿಮರ್ಶೆ ಮಾಡ್ಕೋಬೇಕಲ್ಲ. ಇವತ್ತಿಗೂ ಸಹ ಡೊನಾಲ್ಡ್ ಟ್ರಂಪ್ ನರೇಂದ್ರ ಮೋದಿ ಅವರನ್ನ ಆಹ್ವಾನ ಮಾಡಲಿಲ್ಲ ಅಂತಂದ್ರೆ ಆ ಮಡಿಲು ಮಾಧ್ಯಮಗಳು ಹೇಳ್ತವೆ, ಆ ಗೋಧಿ ಮೀಡಿಯಾಗಳು ಹೇಳ್ತವೆ, ಡೊನಾಲ್ಡ್ ಟ್ರಂಪ್ ಅವರು ಮೋದಿಯವರನ್ನ ಸಪರೇಟ್ ಆಗಿ ಕರೆಸ್ಕೊಳ್ತಾರೆ, ಅಥವಾ ಡೊನಾಲ್ಡ್ ಟ್ರಂಪೇ ಭಾರತಕ್ಕೆ ಬರ್ತಾರೆ, ಅದಕ್ಕೋಸ್ಕರವಾಗಿ ನರೇಂದ್ರ ಮೋದಿ ಅವರನ್ನ ಕರೆಸ್ಕೊಂಡಿಲ್ಲ ಅಂತೇಳಿ. ಎಂತಹ ಮೂರ್ಖತನದ ವಿಚಾರ ಅಲ್ವಾ?
ಒಬ್ಬ ಟ್ರಂಪ್ಗೆ ದೇವಸ್ಥಾನ ಕಟ್ತಾರೆ, ಟ್ರಂಪ್ಗೆ ಏನೋ ನಮ್ಮ ಹಿಂದೂ ದೇವರುಗಳ ಮಧ್ಯೆ ಇಟ್ಟು ಫೋಟೋ ಇಟ್ಟು ಪೂಜೆ ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ ಅಂತಂದ್ರೆ ಅದು ಅಪಚಾರ ಅಲ್ವೇನ್ರಿ? ಅದು ಅಪಚಾರ ಅಲ್ವಾ? ಅದು ಯಾವ ವಿಚಾರವನ್ನ ಇಟ್ಕೊಂಡು ಹೋಗ್ತಾ ಇದ್ದೀವಿ ನಾವು? ನಾವು ಭಾರತೀಯರು ಎಷ್ಟೊಂದು ಮುಟ್ಟಾಳ್ರಿದ್ದೀವಿ, ಮೂರ್ಖರಿದ್ದೀರಿ ಅನ್ನೋದನ್ನ ಡೊನಾಲ್ಡ್ ಟ್ರಂಪ್ ಅರ್ಥಕೊಂಡೆ ಇವತ್ತು ನಮ್ಮ ಭಾರತ ದೇಶ ಅಂಕಿಅಂಶಗಳಲ್ಲಿ ಸುಳ್ಳು ಹೇಳ್ತಾ ಇದೆ. ಭಾರತ ದೇಶದಲ್ಲಿ ಬಡತನ ಬಡತನ ಕಡಿಮೆ ಆಗ್ತಾ ಕಡಿಮೆ ಆಗಿದೆ, ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಮಾತ್ರ ಬಡವರಿದ್ದಾರೆ ಅಂತ ಹೇಳಿದಂತ ಅಂಕಿಅಂಶಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಇರುವಂತಹ ಬಿ ಪಿ ಎಲ್ ಕಾರ್ಡ್ ದಾರರು ಯಾಕೆ ಕಾರ್ಡನ್ನು ನೀವು ವಿತರಣೆ ಮಾಡಿದ್ದೀರಿ ಅಂತ ಒಂದು ಪ್ರಶ್ನೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಭಾರತ ದೇಶದಲ್ಲಿ ರೂಪಾಯಿ ಮೌಲ್ಯ ಯಾಕೆ ಕುಸಿತಾ ಇದೆ, ಯಾಕೆ ಕುಸಿತಾ ಇದೆ, ಆರ್ಥಿಕ ಪರಿಸ್ಥಿತಿ ಯಾಕೆ ಕುಸಿತಾ ಇದೆ? ಇವತ್ತು ನರೇಂದ್ರ ಮೋದಿ ಅವರು ಏನು ಅವರ ಹಿಂದೆ ಉತ್ಸವ ಮೂರ್ತಿ ತರ ಆಟ ಆಡಿಸ್ತಾ ಇದಾರಲ್ಲ ಅವರು, ನಿರ್ಮಲಾ ಸೀತಾರಾಮನ್ ಅವರು, ಇವರು ಮಾಡ್ತಾ ಇರುವಂತದ್ದು ಏನು? ಕಳೆದ ಬಡ್ಜೆಟ್ ನಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಸಾಲಕ್ಕೆ ಬಡ್ಡಿ ರೂಪದಲ್ಲಿ ಹೋಗ್ತಾ ಇದೆ ಬಡ್ಜೆಟ್ ಹಣ. ಈ ವರ್ಷ ಈಗ ಫೆಬ್ರವರಿಯಲ್ಲಿ ಬರ್ತಾ ಇದೆಯಲ್ಲ ಬಡ್ಜೆಟ್, ಈ ವರ್ಷ ಎಷ್ಟು ಪರ್ಸೆಂಟ್ ಹೆಚ್ಚಾಗ್ಬೋದು? ಇನ್ನೂರು ಇಪ್ಪತ್ನಾಲ್ಕು ದಶ ಲಕ್ಷ ಕೋಟಿ ಸಾಲ ಇವತ್ತು ಭಾರತ ದೇಶ ಮಾಡ್ತಾ ಇದೆ. ಅಂದ್ರೆ ಸಾಲ ಮಾಡಿ ತುಪ್ಪ ತಿನ್ನೋ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದೆ. ಇದರ ಬಗ್ಗೆ ನಮ್ಮ ಭಾರತೀಯರಿಗೆ ಕಿಂಚಿತ್ತು ಪರಿಜ್ಞಾನವೇ ಇಲ್ಲ, ಕಿಂಚಿತ್ತು ಪರಿಜ್ಞಾನವೇ ಇಲ್ಲ. ವಿದ್ಯಾವಂತ, ಪ್ರಜ್ಞಾವಂತ, ಏನು ತಿಳುವಳಿಕೆ ಇರುವಂತಹ ಮಾಧ್ಯಮಗಳು ಇವತ್ತು ಜನರ ದಾರಿ ತಪ್ಪಿಸ್ತಾ ಇದ್ದಾರೆ. ಇವತ್ತಿಗೂ ಸಹ ನರೇಂದ್ರ ಮೋದಿಯವರನ್ನ ವೈಭವೀಕರಿಸ್ತಾ ಇದ್ದಾರೆ, ಸುಳ್ಳುಗಳನ್ನ ಬಿತ್ತುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಸುಳ್ಳು ಯಾವತ್ತಿಗೂ ಸಹ ಶಾಶ್ವತವಾಗಿರೋದಿಲ್ಲ. ಇದು ವಾಸ್ತವ ಸತ್ಯ. ಸತ್ಯ ಯಾವತ್ತೂ ಗೆಲ್ಲುತ್ತೆ. ನಾವು ಹಿಂದೆ ಇತಿಹಾಸ ನೋಡ್ಬೇಕಾಗಿಲ್ಲ, ನಮ್ಮ ಕಣ್ಣು ಮುಂದೆ ಇರುವಂತದ್ದು ಸಣ್ಣ ಪುಟ್ಟ ವ್ಯಾಪಾರಿಗಳು ಇವತ್ತು ಅನುಭವಿಸ್ತಾ ಇರುವಂತಹ ನಷ್ಟ ಇರಬಹುದು. ವಿದೇಶಿ ಏನು F D I, foreign investment ಇದೆಯಲ್ಲ, ಇವತ್ತು ಯಾವ ರೀತಿ ಸಣ್ಣ ಪುಟ್ಟ ವ್ಯಾಪಾರಿಗಳನ್ನ ಅವರ ಜೀವವನ್ನ ಕಳೀತಾ ಇದ್ದಾವೆ, ಕುತ್ತಿಗೆಯನ್ನು ಹಿಚುಕ್ತಾ ಇದೆ ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಇರುವಂತಹ ಜೀವಂತ ಸಾಕ್ಷಿ. ಕೋವಿಡ್ ಟೈಮ್ದಲ್ಲಿ ಏನ್ ಲಾಕ್ಡೌನ್ ಆಯ್ತು, ಲಾಕ್ಡೌನ್ ಆದ ಮೇಲೆ ಇನ್ನು ಸಣ್ಣ ಪುಟ್ಟ ವ್ಯಾಪಾರಿಗಳು, ಎಷ್ಟೋ ವ್ಯಾಪಾರಗಳು ಮುಚ್ಚಿ ಹೋಗಿದ್ದಾವೆ, ಎಷ್ಟೋ ಸಣ್ಣ ಸಣ್ಣ ಗೃಹ ಕೈಗಾರಿಕೆಗಳು ಮುಚ್ಚಿ ಹೋಗಿದ್ದಾವೆ. ರೂಪಾಯಿ ಮೌಲ್ಯ ಚೇತರಿಸ್ಕೊಳ್ಳುತ್ತೆ ಚೇತರಿಸ್ಕೊಳ್ಳುತ್ತೆ ಅಂತಂದ್ರೆ ಇವತ್ತು ಎಂಬತ್ತೇಳು ರೂಪಾಯಿ ದಾಟಿ ತೊಂಬತ್ತು ರೂಪಾಯಿ ಒಟ್ಟಿಗೆ ಹೋಗ್ತಾ ಇದೆ. ನೂರು ರೂಪಾಯಿ ಆಗುವವರೆಗೂ ಇವರು ಬಿಡೋ ತರ ಕಾಣೋದಿಲ್ಲ. ಇದು ನಮ್ಮ ಭಾರತ ದೇಶದ ಇಂದಿನ ದಯನೀಯ ಸ್ಥಿತಿ. ನಾವು ಏನೆಲ್ಲ ಯೋಚನೆ ಮಾಡ್ತೀವಿ, ಯಾವ ವಿಚಾರಗಳನ್ನ ಮಾತನಾಡ್ತೀವಿ, ನಮ್ಮ ಮೂರ್ಖ ಮಾಧ್ಯಮಗಳು ಯಾವ ವಿಚಾರಗಳನ್ನ ಹೇಳ್ಬೇಕು ಅದು ಯಾವುದನ್ನೂ ಹೇಳೋದಿಲ್ಲ. ಅವರಿಗೆ ಬೇಕಾಗಿರುವುದು ಏನು? ಕುಂಭಮೇಳದಲ್ಲಿ ಒಂದು ಹೆಣ್ಮಗಳು ವೈರಲ್ ಆಗ್ತಾ ಇದ್ದಾಳೆ, ಆ ಸುದ್ದಿಯನ್ನ ಹೇಳ್ಬೇಕು. ಮತ್ಯಾವುದೊಬ್ಬ ರಾಜಕಾರಣಿ ಮತ್ತೇನೋ ಒಂದು ಮಾಡ್ತಾ ಇದ್ದಾನೆ, ಆ ಸುದ್ದಿ ಹೇಳ್ಬೇಕು. ಇಲ್ಲಿ ವಾಸ್ತವ ಸ್ಥಿತಿ ನಮ್ಮ ಕಣ್ಣು ಮುಂದೆ ಇದೆ. ವಿದೇಶಿ ಸಾಲ ಇನ್ನೂರ ಇಪ್ಪತ್ನಾಲ್ಕು ಲಕ್ಷ ಕೋಟಿಗೆ ಹೋಗ್ತಾ ಇದೆ, ಡಾಲರ್ನ ಮೌಲ್ಯ ನೂರು ರೂಪಾಯಿಗೆ ಹೋಗ್ತಾ ಇದೆ. ಆದರೂ ಸಹ ಇದರ ಬಗ್ಗೆ ಯಾರು ವಿಶ್ಲೇಷಣೆ ಮಾಡೋದಿಲ್ಲ, ಚರ್ಚೆನೂ ಮಾಡೋದಿಲ್ಲ. ರಾಜ್ಯ ಸರ್ಕಾರಗಳು ಸಾಲ ಮಾಡ್ತಾ ಇದ್ದಾವೆ, ಕೇಂದ್ರ ಸರ್ಕಾರವು ಸಾಲ ಮಾಡ್ತಾ ಇದೆ. ಇದರ ಮಧ್ಯೆ ಸಿಕ್ಕಾಕೊಂಡು ನರಳಾಡ್ತಾ ಇರುವವನು, ಸಾಲಗಾರ ಆಗ್ತಾ ಇರುವವನು ಜನಸಾಮಾನ್ಯನೇ ಹೊರತು ಶ್ರೀಮಂತರಲ್ಲ. ಶ್ರೀಮಂತರ ಹಣವನ್ನ ಇವರು ಮನ್ನಾ ಮಾಡ್ತಾರೆ, ಸಾಲವನ್ನ ಮನ್ನಾ ಮಾಡ್ತಾರೆ. ಕೆಲವೇ ಕೆಲವು ಪರ್ಸೆಂಟ್ ಇರುವಂತಹ ಶ್ರೀಮಂತರು ಅವರ ಪರವಾಗಿ ಸರ್ಕಾರ ನಿಂತಿದೆಯೇ ಹೊರತು ಇವರಿಗೆ ಓಟ್ ಹಾಕಿ ಗೆಲ್ಲಿಸಿದಂತಹ ಮತದಾರರ ಪರವಾಗಿ ಸರ್ಕಾರಗಳು ನಿಂತಿಲ್ಲ ಸ್ವಾಮಿ. ಸರ್ಕಾರಗಳು ನಿಂತಿಲ್ಲ, ಅವರಿಗೆ ಬೇಕಾಗೂ ಇಲ್ಲ. ಅವರಿಗೆ ಬೇಕಾಗಿರುವುದು ಕಾರ್ಪೊರೇಟ್ ಕಂಪನಿಗಳು. ಬಡವರು ಸತ್ರೇನು ಬಿಟ್ರೇನು, ನಮ್ಮ ಹತ್ರ ಹಣ ಇದೆ, ಚುನಾವಣಾ ಬಾಂಡೇಶನಲ್ಲಿ ಹಣ ಇದೆ, ಚುನಾವಣಾ ಟೈಮ್ನಲ್ಲಿ ನಾವು ದುಡ್ಡು ಕೊಟ್ಟು ಮತಗಳನ್ನು ಖರೀದಿ ಮಾಡ್ತೀವಿ ಅನ್ನೋ ಮನೋಭಾವ ಇಟ್ಕೊಂಡಿರುವಂತಹ ರಾಜಕೀಯ ಪಕ್ಷಗಳು ಇವತ್ತು ತಾತ್ಕಾಲಿಕವಾಗಿ ಅವರು ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ಆದರೆ ಸುಳ್ಳು ಹೆಚ್ಚು ದಿವಸ ಉಳಿಯೋದಿಲ್ಲ. ಒಂದಲ್ಲ ಒಂದು ದಿವಸ ಆ ಸುಳ್ಳಿನ ಗೋಪುರ ಕುಸಿಲೇಬೇಕು. ಡೊನಾಲ್ಡ್ ಟ್ರಂಪ್ ಅವರು ಕೊಟ್ಟಿರುವಂಥ ಒಂದು ಶಾಕ್ ಏನಿದೆಯಲ್ಲ, ಶಾಕ್ ಏನಿದೆ ಅದನ್ನ ಅರ್ಥ ಮಾಡಿಕೊಂಡ್ರೆ ಭಾರತೀಯರು ನಿಜಕ್ಕೂ ಮುಂದಿನ ದಿನಗಳಲ್ಲಾದರೂ ಬದಲಾವಣೆ ಮಾಡುವಂಥ ಜನಪ್ರತಿನಿಧಿಗಳು ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗಬೇಕು ಅಂತ ಎಚ್ಚರಿಕೆಯನ್ನು ಕೊಡಬೇಕು. ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ದೇಶದ ಆರ್ಥಿಕ ಪರಿಸ್ಥಿತಿ ಸುಭದ್ರವಾಗಿರಬೇಕು, ದೇಶದಲ್ಲಿ ಸತ್ಯ ಯುಗ ಪ್ರಾರಂಭ ಆಗಬೇಕು. ಸುಳ್ಳಿನ ಆಡಳಿತ ನಮಗೆ ಬೇಕಾಗಿಲ್ಲ. ಇಲ್ಲಿ ಎಲ್ಲರೂ ನಾಟಕ ಮಾಡ್ತಾ ಇದ್ದಾರೆ ಹೊರತು ಯಾರಿಗೂ ದೇಶ ಬೇಕಾಗಿಲ್ಲ, ಜನರು ಬೇಕಾಗಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.